ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆ 24ನೇ ಕಂತಿನ ಹಣದ ಅಪ್ಡೇಟ್ ವಿಡಿಯೋ ಆಗಿರುತ್ತೆ. ಅಂದರೆ ಬಿಡುಗಡೆ ಆಗಿದ್ದ ದಿನದಿಂದ ಪ್ರೆಸೆಂಟ್ ಇವತ್ತಿನವರೆಗೂ ಕೂಡ ಟೋಟಲ್ ಎಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇವತ್ತು ಕೂಡ ಎರಡನೇ ಹಂತದಲ್ಲಿ 24ನೇ ಕಂತಿನ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. ಇವತ್ತು ತುಂಬ ಜನರಿಗೆ ಹಣ ಬರ್ತಾ ಇದೆ. ಹಾಗೆ ಹೊಸ ಹೊಸ ಜಿಲ್ಲೆಗಳಿಗೂ ಕೂಡ ಹಣ ಬಿಡುಗಡೆ ಆಗಿದೆ. ಯಾವ್ಯಾವ ಜಿಲ್ಲೆಗೆ ಅಂತ ಹೇಳ್ಬಿಟ್ಟು ನಾನು ಲೀಸ್ಟನ್ನು ಕೂಡ ಮಾಡಿದ್ದೀನಿ. ಆದರೆ ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಕೆಲವೊಂದಿಷ್ಟು ಜನ ನಮಗೆ 4000 ಸಿಗ್ತಾ ಇದೆ, 24, 25 ಏನಾದರೂ ಬಿಡುಗಡೆ ಮಾಡಿದಾರಾ ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ಗೃಹಲಕ್ಷ್ಮಿಯರಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಒಂದು ವಾರ್ನಿಂಗನ್ನು ಮಾಡಿದ್ದಾರೆ. ಏನು ವಾರ್ನಿಂಗು? ಇನ್ನು ಮುಂದೆ ಅವರಿಗೆ 24ನೇ ಕಂತು, ಈ ಕಂತು ಸಿಗಬಹುದು, ಬಹುಶಃ ನಿಮಗೆ ಮುಂದಿನ ಕಂತಿಂದ ಸಿಗೋದಿಲ್ಲ, 25ನೇ ಕಂತಿನ ಹಣದಿಂದ ಇಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಸಿಗೋದಿಲ್ಲ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಏನು ವಾರ್ನಿಂಗ್ ಮಾಡಿದ್ದಾರೆ, ಏನು ಕಂಡೀಷನ್ಸ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. 24ನೇ ಕಂತಿನ ಹಣ ಫಸ್ಟ್ ಅದ್ರ ಬಗ್ಗೆ ತಿಳ್ಕೊಂಬಿಡೋಣ. ಬಿಡುಗಡೆ ಆಗಿದ್ದ ದಿನದಿಂದ ಪ್ರೆಸೆಂಟ್ ಇವತ್ತಿನವರೆಗೂ ಕೂಡ ಆಲ್ಮೋಸ್ಟ್ ಒಂದು 25 ಹತ್ತತ್ರ ಜಿಲ್ಲೆಗಳಿಗೆ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. ಕಂಪ್ಲೀಟಾಗಿ 31 ಜಿಲ್ಲೆಗಳಿಗೂ ಕೂಡ ಇನ್ನೂ ಬಿಡುಗಡೆ ಆಗಿಲ್ಲ. ಎಲ್ಲ ಜಿಲ್ಲೆಗೂ ಆಗಿದೆಯಾ ಆಗಿದೆಯಾ ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ಇಲ್ಲ, ಎಲ್ಲ ಜಿಲ್ಲೆಗಳಿಗೂ ಕೂಡ ಇನ್ನೂ ಬಿಡುಗಡೆ ಆಗಿಲ್ಲ. ಇನ್ನೂ ಒಂದು 5-6 ಡಿಸ್ಟಿಕ್ಗಳಿಗೆ ಬಿಡುಗಡೆ ಆಗಬೇಕು. ಬಟ್ ಇನ್ನೊಂದು 2-3 ದಿನದಲ್ಲಿ ಆಗ್ಬೋದು ಅಂತ ಅನಿಸುತ್ತೆ. ಇವತ್ತು ಕೂಡ ಸಾಕಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. ಓವರ್ ಆಲ್ ನೋಡೋದಾದರೆ ಬಿಡುಗಡೆ ಆಗಿದ್ದ ದಿನದಿಂದ ಪ್ರೆಸೆಂಟ್ ಇವತ್ತಿನವರೆಗೂ ಕೂಡ ಒಂದು 50%ಕ್ಕಿಂತ ಹೆಚ್ಚು ಫಲಾನುಭವಿಗಳಿಗೆ ಹಣ ಬಂದಿದೆ. ಕಳೆದ ಕಂತುಗಳಿಗೆ ಹೋಲ್ಸ್ಕೊಂಡ್ರೆ ಸ್ವಲ್ಪ ಸ್ಪೀಡಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಅಂದರೆ ಬಿಡುಗಡೆ ಆಗಿ ಒಂದು ವಾರ ಆದಮೇಲೆ ಎಲ್ಲರಿಗೂ ಕೂಡ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದ್ದು. ಸೊ ಬಿಡುಗಡೆ ಆಗಿದ್ದು ಬೇಗನೆ ಆಯಿತು, ಬಟ್ ಬರೋ ಅಷ್ಟರಲ್ಲಿ ತುಂಬ ಲೇಟ್ ಆಯಿತು. ಆದರೆ ಲೆಕ್ಕದಲ್ಲಾದರೆ ಇದು ಸ್ವಲ್ಪ ಲೇಟೇನೆ, ಬಟ್ ಕಳೆದ ಕಂತುಗಳಿಗೆ ಹೋಲಿಸ್ಕೊಂಡ್ರೆ ಇದು ಕೂಡ ಸ್ವಲ್ಪ ಸ್ಪೀಡಾಗಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಟೋಟಲ್ ಆಗಿ ಯಾವೆಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂದರೆ ಇವತ್ತು ಬೆಳಗ್ಗೆಯಿಂದ ಕಲಬುರಗಿ ಮತ್ತು ಬೆಳಗಾವಿ, ಹಾಸನ ಇಷ್ಟು ಜಿಲ್ಲೆಗಳಿಗೆ ಇವತ್ತು ಬೆಳಗ್ಗೆಯಿಂದ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಟೋಟಲ್ ಆಗಿ ನೋಡೋದಾದರೆ ಯಾವೆಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದ್ದ ದಿನದಿಂದ ಇಲ್ಲಿವರೆಗೂ ಪ್ರೆಸೆಂಟ್ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ ಅಂತಂದರೆ ಮಂಡ್ಯ ಮತ್ತು ಕೊಪ್ಪಳ, ಬಳ್ಳಾರಿ, ದೊಡ್ಡಬಳ್ಳಾಪುರ, ತುಮಕೂರು, ಉಡುಪಿ, ಮೈಸೂರು, ಯಾದಗಿರಿ, ಕಂಪ್ಲೀಟ್ ಬೆಂಗಳೂರು ಬಿಡುಗಡೆ ಆಗಿದೆ. ಬೆಂಗಳೂರು ನಾರ್ತು, ಸೌತು, is to ಎಲ್ಲ ಕಡೆಯೂ ಕೂಡ ಕಂಪ್ಲೀಟಾಗಿ ಬೆಂಗಳೂರು ಬಿಡುಗಡೆ ಆಗಿದೆ. ಹಾಗೆ ಕೋಲಾರ, ಚಿತ್ರದುರ್ಗ, ವಿಜಯನಗರ, ಚಾಮರಾಜನಗರ, ರಾಮನಗರ, ಚಿಕ್ಕಬಳ್ಳಾಪುರ ಮತ್ತು ಹಾಸನಿಗೂ ಕೂಡ ಇವತ್ತು ಬಿಡುಗಡೆ ಆಗಿದೆ. ದಕ್ಷಿಣ ಕನ್ನಡಕ್ಕೂ ಕೂಡ ಬಿಡುಗಡೆ ಆಗಿದೆ. ಬಟ್ ಅಂದರೆ ಸ್ವಲ್ಪ ಫಲಾನುಭವಿಗಳಿಗೆ ಅಷ್ಟೇ ಬರ್ತಾ ಇದೆ. ಇನ್ನು ಶಿವಮೊಗ್ಗಗೂ ಕೂಡ ಬಿಡುಗಡೆ ಆಗಿದೆ. ಹಾಗೆ ಗದಗಿಗೂ ಕೂಡ ಇವತ್ತು ಬಿಡುಗಡೆ ಆಗಿದೆ. ಇವು ಗದಗು ಮತ್ತು ಉತ್ತರ ಕನ್ನಡ, ಬೆಳಗಾವಿ, ವಿಜಯಪುರಕ್ಕೂ ಕೂಡ ಇವತ್ತು ಬಿಡುಗಡೆ ಆಗಿದೆ. ವಿಜಯಪುರಕ್ಕೂ ಕೂಡ ಇವತ್ತು ಬಂದಿದೆ. ವಿಜಯಪುರ, ಕಲಬುರಗಿ ಮತ್ತು ಬೀದರು, ಟೋಟಲ್ ಇಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ. ನಾನು ಹೇಳ್ದಂಗೆ ಆಲ್ಮೋಸ್ಟ್ ಒಂದು 25 ಜಿಲ್ಲೆವರೆಗೂ ಕೂಡ ಬಿಡುಗಡೆ ಆಗಿದೆ. ಇನ್ನು ಯಾವೆಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಆಗಿಲ್ಲ ಅಂತ ನೋಡೋದಾದರೆ ಬಾಗಲಕೋಟೆಗೆ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಹಾಗೆ ರಾಯಚೂರಿಗೂ ಕೂಡ ಇನ್ನೂ ಬಂದಿಲ್ಲ, ಮತ್ತು ಹುಬ್ಳಿ ಧಾರವಾಡಕ್ಕೂ ಕೂಡ ಬಂದಿಲ್ಲ, ಹಾಗೆ ಹಾವೇರಿಗೂ ಕೂಡ ಬಿಡುಗಡೆ ಆಗಿಲ್ಲ, ಚಿಕ್ಕಮಗಳೂರಿಗೂ ಕೂಡ ಬಂದಿಲ್ಲ, ಕೊಡಗುಗೂ ಕೂಡ ಬಂದಿಲ್ಲ, ಹಾಗೆ ದಾವಣಗೆರೆಗೂ ಕೂಡ ಬಂದಿಲ್ಲ. ಸೊ ಇವಾಗ ಒಂದು 4-5 ಜಿಲ್ಲೆಗಳಿಗೆ ಟೋಟಲ್ ಆಗಿ ಹೇಳ್ತೀನಿ ನೋಡಿ. 1, 2, 3, 4, 5, 6, 7, ಒಟ್ಟು ಒಂದು 7 ಜಿಲ್ಲೆನ ಬಿಟ್ಟು ಇನ್ನೆಲ್ಲ ಉಳಿದ ಜಿಲ್ಲೆಗಳಿಗೂ ಕೂಡ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. ನಾನು ಅದನ್ನು ಲೀಸ್ಟನ್ನು ಮಾಡಿದ್ದೆ, ಕಮೆಂಟ್ ಎಲ್ಲ ಮಾಡಿರ್ತಾರಲ್ವ, ಅದನ್ನೆಲ್ಲ ತೊಗೊಂಡು ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಒಂದು 7 ಜಿಲ್ಲೆಗೆ ಬಿಟ್ಟು ಇನ್ನು ಉಳಿದಂಥ ಎಲ್ಲ ಜಿಲ್ಲೆಗಳಿಗೂ ಕೂಡ ಕಂಪ್ಲೀಟಾಗಿ ಒಂದು 24 ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ. ಅಂದರೆ ಎಲ್ಲ ಜಿಲ್ಲೆಗೆ ಬಿಡುಗಡೆ ಆಗಿದ್ರು ಕೂಡ ಒಂದು ಡಿಸ್ಟಿಕಲ್ಲಿ ಎಲ್ಲ ಫಲಾನುಭವಿಗಳಿಗೂ ಕೂಡ ಬಂದಿಲ್ಲ. ಅದು ಯಾಕೆ ಅಂತಲೂ ಕೂಡ ನಾನು ಪ್ರತಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಏನಾಗುತ್ತೆ ಅಂದರೆ ಇವಾಗ ತಾಲೂಕು ಪಂಚಾಯಿತಿ ಮುಖಾಂತರ ಹಣ ಬರ್ತಿರೋದ್ರಿಂದ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿಯಿಂದ ಸೊ ಒಂದು ಡಿಸ್ಟಿಕಲ್ಲಿ ಎಲ್ರಿಗೂ ಕೂಡ ಹಣ ಬರೋದಕ್ಕೆ ತುಂಬಾ ಟೈಮ್ನ ತಗೊಳುತ್ತೆ. ಇವಾಗ ಒಂದು ಡಿಸ್ಟಿಕಲ್ಲಿ ಒಂದು 3-4 ತಾಲೂಕುಗಳಿರುತ್ತಲ್ವ, 3-4 ತಾಲೂಕುಗಳಿಗೂ ಕೂಡ ಒಂದೇ ಸರಿ ಅವರು ಬಿಡುಗಡೆ ಮಾಡಲ್ಲ. ಇವಾಗ ಜಿಲ್ಲಾ ಕಚೇರಿಯಿಂದ ತಾಲೂಕು ಕಚೇರಿಗಳನ್ನ ಬಿಡುಗಡೆ ಮಾಡ್ತಾರೆ. ಜಿಲ್ಲಾ ಕಚೇರಿಯವ್ರು ಏನು ಮಾಡ್ತಾರೆ, ಒಂದು 2 ತಾಲೂಕುಗಳಿಗೆ ಬಿಡುಗಡೆ ಮಾಡ್ತಾರೆ. ಅದನ್ನು ಸ್ವಲ್ಪ ಒಂದು ಅರ್ಧ ಆದಮೇಲೆ ಇನ್ನೆರಡು ತಾಲೂಕುಗಳಿಗೆ ಬಿಡುಗಡೆ ಮಾಡ್ತಾರೆ. ಸೊ ಈ ರೀತಿ ಲೇಟ್ ಆಗುತ್ತೆ ಅಷ್ಟೇ. ಇವಾಗ ಫಾರ್ ಎಕ್ಸಾಂಪಲ್ ಹಾಸನ್ ಅಂತಲೇ ತಗೊಳ್ಳಿ. ಹಾಸನಲ್ಲಿ ಒಂದು 4-5 ಜಿಲ್ಲೆ ತಾಲೂಕುಗಳಿದೆ ಅಂತಂದರೆ 2-3 ಜಿಲ್ಲೆಗೆ ಬಿಡುಗಡೆ ಮಾಡಿರ್ತಾರೆ, 3 ತಾಲೂಕುಗಳಿಗೆ ಬಿಡುಗಡೆ ಮಾಡಿರ್ತಾರೆ, ಸಾರಿ. ಇನ್ನೊಂದು 2 ತಾಲೂಕುಗಳಿಗೆ ಏನು ಮಾಡ್ತಾರೆ, ಇದೊಂದು ಅರ್ಧ ಬಂದಮೇಲೆ ಆ 2 ತಾಲೂಕುಗಳಿಗೆ ಬಿಡುಗಡೆ ಮಾಡ್ತಾರೆ. ಇಲ್ಲಿ ಕೆಲವ್ರು ಏನು ಅನ್ಕೊತಾರೆ, ನಮ್ಮ ಜಿಲ್ಲೆಗೆ ಹಣ ಬಿಡುಗಡೆ ಆಗಿದೆ, ನಮ್ಗೆ ಯಾಕೆ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಟೆನ್ಷನ್ ಮಾಡ್ಕೊತಾರೆ. ಸೊ ಇವಾಗ ಕ್ಲಿಯರಾಗಿ ಗೊತ್ತಾಯಿತು ಅನ್ಕೊತೀನಿ. ಸೊ ಬರುವಂಥ ಪ್ರೋಸೆಸ್ಸು ಸ್ವಲ್ಪ ಲಾಂಗ್ ಇರೋದ್ರಿಂದ ಅಷ್ಟೇ ನಿಮಗೆ ಲೇಟ್ ಆಗ್ತಾ ಇದೆ. ಅದು ಬಿಟ್ಟು ಮೊದಲಿನ ಥರ ಏನಾದರೂ ಹಣ ಬರ್ತಿತ್ತಂದರೆ ತುಂಬ ಸ್ಪೀಡಾಗಿ ನಿಮಗೆ ಬರ್ತಾಯಿತ್ತು, ಓಕೆನಾ? ಇವಾಗ ಕ್ಲಿಯರಾಗಿ ಗೊತ್ತಾಯಿತು ಅಂತ ಅನ್ಕೊತೀನಿ. ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಇವತ್ತು ಎರಡನೇ ಹಂತದಲ್ಲಿ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. ಇವತ್ತು ಸಾಕಷ್ಟು ಜನರಿಗೆ ಹಣ ಜಮಾ ಆಗ್ತಾ ಇದೆ. ಏನು ಬಿಡುಗಡೆ ಆಗಿದ್ದ ದಿನದಿಂದ ಪ್ರೆಸೆಂಟ್ ಇವತ್ತಿನವರೆಗೂ ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ನೋಡಿ, ಎಲ್ಲ ಫಲಾನುಭವಿಗಳಿಗೂ ಕೂಡ ಆ ಸ್ಪೀಡಾಗಿ ಬರ್ತಾ ಇದೆ. ಇವತ್ತು ಎರಡನೇ ಹಂತದಲ್ಲಾಗಿರೋದ್ರಿಂದ ಸ್ಪೀಡಪ್ ಆಗಿ ಬರ್ತಾ ಇದೆ. ಹಾಗೆ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಗೆ ಏನಾದರೂ ಹಣ ಬಂದಿದೆ ಅಂತಂದರೆ ನಿಮ್ಮ ಡಿಸ್ಟಿಕನ್ನು ಮೆನ್ಷನ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ? ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಕೆಲವೊಂದಷ್ಟು ಜನ ನಮಗೆ 23ನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಬರುತ್ತೆ, ವೆಯ್ಟ್ ಮಾಡಿ. ಇವಾಗ 24 ಬಿಡುಗಡೆ ಆಗಿದೆ ಅಲ್ವಾ, ಸೊ ಒಟ್ಟಿಗೆ ಕೂಡ ನಿಮಗೆ ಬರ್ಬೋದು. ಅಥವಾ ಫಸ್ಟ್ ಇವಾಗ 23 ಬಂದು ಆಮೇಲೆ ನಿಮ್ಗೆ 24 ನಿಧಾನಕ್ಕೆ ಬರ್ಬೋದು, ಅಥವಾ 25 ಬಿಡುಗಡೆ ಆದಮೇಲೆ ನಿಮಗೆ 24 ಕೂಡ ಬರ್ಬೋದು. ಸೊ ಆ ರೀತಿಯೂ ಆಗ್ಬೋದು. ಬಟ್ ಮೋಸ ಅಂತೂ ಮಾಡೋಕ್ಕಾಗಲ್ಲ, ಕೊಟ್ಟೇ ಕೊಡ್ತಾರೆ, ಬಟ್ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಇನ್ನು ತುಂಬ ಜನ ಫೆಬ್ರವರಿ ಮಾರ್ಚ್ ತಿಂಗಳ ಹಣನ ಕೊಡ್ತಾರಾ, ನಿಜವಾಗ್ಲೂ ಕೊಡ್ತಾರಾ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ, ಕೊಡಲೇಬೇಕು. ಯಾಕಂತಂದರೆ ಇವಾಗ ಆಲ್ಮೋಸ್ಟು ಅದು ಸರ್ಕಾರಕ್ಕೂ ಕೂಡ ಗೊತ್ತಾಗಿದೆ ಅಲ್ವಾ, ನಾವು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದವರು ಕೂಡ ಹೇಳಿ ತಿಳಿಸ್ತಾ ಇದ್ದಾರೆ, ಕೊಡೋರ್ಗೂ ಕೂಡ ನಾವು ಬಿಡೋದಿಲ್ಲ, ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕಾದರೂ ಕೂಡ ಅವರು ಕೊಡಲೇಬೇಕು, 100% ಕೊಟ್ಟೇ ಕೊಡ್ತಾರೆ. ಬಟ್ ಅದ್ರ ದಿನಾಂಕ ಏನು ಇನ್ನೂ ನಿಗದಿಪಡಿಸಿಲ್ಲ, ಒಟ್ಟು ಅತಿ ಶೀಘ್ರದಲ್ಲಿ ಕೊಡ್ತೀನಿ ಅಂತೇಳಿ ತಿಳಿಸಿದ್ದಾರೆ. ಬಹುಶಃ ನಮಗೆ ಜನವರಿನಲ್ಲಿ ಸಿಗ್ಬೋದು, ಅಲ್ಲಿವರೆಗೂ ಆ ಎಕ್ಸ್ಪೆಕ್ಟನ್ನು ಮಾಡೋಕ್ಕಾಗಲ್ಲ. ಏನಾದರೂ ಅದ್ರ ಬಗ್ಗೆ ಅಪ್ಡೇಟ್ ಬಂದರೆ ತಿಳಿಸ್ಕೊಡ್ತೀನಿ, ಓಕೆನಾ?
ಮತ್ತು ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ, ಗೃಹಲಕ್ಷ್ಮಿಯರಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕರೆಕ್ಟಾಗಿ ಒಂದು ವಾರ್ನಿಂಗ್ನ ಮಾಡಿದ್ದಾರೆ. ಏನಪ್ಪ ಅಂತಂದರೆ, ಇವಾಗ ಏನಾಗಿದೆ ಅಂತಂದರೆ ಗೃಹಲಕ್ಷ್ಮಿ ಯೋಜನೆ ಹಣ ಸತ್ತಿರೋರ ಅಕೌಂಟಿಗೆಲ್ಲ ಹೋಗ್ತಾ ಇದೆಯಂತೆ. ಸೊ ಹಾಗಾಗಿ ಅದನ್ನೆಲ್ಲ ಸರ್ಕಾರ ಇವಾಗ ಕಂಡುಹಿಡಿದು ಅವ್ರೆಲ್ಲರದು ಕೂಡ ಡಿಲೀಟ್ ಮಾಡ್ತಾ ಇದ್ದಾರೆ. ಹಾಗೆ ನೀವೇನೇ ನಿಮ್ಮ ಮನೆಯಲ್ಲಿ ಯಾರಾದರೂ ಸತ್ತೋಗಿದ್ದಾರೆ ಅಂದರೆ ವೈಯಕ್ತಿಕವಾಗಿ ಹೋಗಿ ನೀವು ಅದನ್ನು ಡಿಲೀಟ್ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಸೊ ಇವಾಗ ಅದೇ ಸತ್ತಿರೋರ ಅಕೌಂಟಿಗೆ ಹೋಗಿರೋ ದುಡ್ಡೇನೆ ಎಷ್ಟೋ ಕೋಟಿ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗಾಗಿ ನೀವೇ ಹೋಗಿ ಸ್ವತಃ ಹೋಗಿ ಅದನ್ನು ಡಿಲೀಟ್ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ಮುಂದೆ ಫ್ಯೂಚರಲ್ಲಿ ಏನು ದಂಡನೂ ಕೂಡ ಆಗ್ಬೋದು, ಹೇಳೋಕ್ಕಾಗಲ್ಲ. ಇವಾಗ ಏನಾಗಿದೆ ಅಂತಂದರೆ ಒಂದು ಮನೆಯಲ್ಲಿ ಅತ್ತೆ ಸತ್ತೋಗಿರ್ತಾರೆ, ಇವಾಗ ಸೊಸೆನ ಅವ್ರ ಹೆಸರಲ್ಲೂ ಅಪ್ಲಿಕೇಶನ್ ಹಾಕಿರ್ತಾರೆ. ಬಟ್ ಅವ್ರು 2-3 ತಿಂಗಳಾದರೂ ನಮ್ಗೆ ಹಣ ಬಂದಿಲ್ಲ, 3-4 ತಿಂಗಳಾದರೂ ಹಣ ಬಂದಿಲ್ಲ ಅಂತೇಳ್ಬಿಟ್ಟು ಕೇಳ್ತಾರೆ. ಹೌದು ಬರುತ್ತೆ, ಯಾಕಂದರೆ ಇವಾಗ ಕಂತುಗಳು ತುಂಬ ಲೇಟ್ ಆಗ್ತಿರೋದ್ರಿಂದ ಇವಾಗ ನಮ್ಮ ಲೆಕ್ಕದ ಪ್ರಕಾರ ನೋಡಿದರೆ ಇವಾಗ ಎಷ್ಟನೇ 24ನೇ ಕಂತಿನ ಹಣ ಈಗ ಬಂದಿದೆ ಅಲ್ವಾ, ಇನ್ನೂ 2 ತಿಂಗಳು ಪೆಂಡಿಂಗ್ ಇದೆ. ಅಲ್ಲಿಗೆ 25, 26 ಆಯಿತು. ಫೆಬ್ರವರಿ ಮಾರ್ಚಿಂದ 2 ಕಂತು, 27, 28. ಇವಾಗ ಪ್ರೆಸೆಂಟ್ ನಮಗೆ 28ನೇ ಕಂತಿನ ಹಣ ಬರಬೇಕಾಗಿತ್ತು. ಸೊ ನೀವೇನೋ ಈ ತಿಂಗಳು ಅಪ್ಲಿಕೇಶನ್ ಹಾಕಿದ್ದೀರಾ ಅಂದರೆ ನಿಮಗೆ 4-5 ತಿಂಗಳು ಬಿಟ್ಟು ಬರುತ್ತೆ, ಯಾಕಂದರೆ 5 ಕಂತು ಆದಮೇಲೆ ಬರಬೇಕು. ನಮಗೆ ಇವಾಗ ಪ್ರೆಸೆಂಟ್ 28ನೇ ಕಂತಿನ ಹಣ ಸಿಗಬೇಕಾಗಿತ್ತಲ್ವ, ಸೊ ಹಂಗಾಗಿ ಲೇಟ್ ಆಗುತ್ತೆ ಅಷ್ಟೇ. ನೀವು ಈಗ ಅಪ್ಲಿಕೇಶನ್ ಹಾಕಿದ್ದೀರಾ ಅಂದರೆ ನಿಮಗೆ 3-4 ತಿಂಗಳು ಲೇಟ್ ಆಗುತ್ತೆ ಬರೋದು, ಅಷ್ಟೇ ಡಿಲೇ ಆಗುತ್ತೆ. ಬಟ್ 100% ಬಂದೇ ಬರುತ್ತೆ ನಿಮ್ಗೆ ಅಪ್ಲಿಕೇಶನ್ ಹಾಕಿದ ಮೇಲೆ. ಇನ್ನು ನಿಮ್ಮ ಮನೆಯಲ್ಲಿ ಯಾರಾದರೂ ಎಕ್ಸ್ಪೈರ್ ಆಗಿದ್ದಾರೆ, ಡೆತ್ ಆಗಿದ್ದಾರೆ ಅಂತಂದರೆ ಇಮಿಡಿಯೇಟಾಗಿ ವಾಲಂಟ್ರಿ ಆಗಿ ಹೋಗಿ ನೀವೇ ಅದನ್ನು ಕ್ಯಾನ್ಸಲೇಷನ್ ಮಾಡಿಸ್ಕೋಬೇಕಂತೆ. ಸೊ ಆ ರೀತಿಯೂ ಕೂಡ ಏನೋ ಸಾಫ್ಟ್ವೇರ್ನ ಕಂಡುಹಿಡಿತಾ ಇದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇವಾಗ ರೇಷನ್ ಡಿಪೋಗಳಲ್ಲೂ ಕೂಡ ಗೊತ್ತಾಗ್ಬಿಡುತ್ತಲ್ವ, ಅಲ್ಲಿ eKYC ಮಾಡಿಸೋದಕ್ಕೆ ಹೇಳ್ತಾರೆ, eKYC ಮಾಡಿಸಿರಲ್ಲ ಅಂತಂದರೆ ಅವರಿಲ್ಲ ಅಂತ ಅಲ್ಲಿ ಗೊತ್ತಾಗ್ಬಿಡುತ್ತೆ. ಸೊ ಅವಾಗ ಏನು ಮಾಡ್ತಾರೆ, ರೇಷನ್ನಿಂದ ಕ್ಯಾನ್ಸಲ್ ಆಗೋಗುತ್ತೆ. ಸೊ ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಕೂಡ ಮಾಹಿತಿ ಹೋಗುತ್ತೆ. ಸೊ ಅದ್ರದ್ದೇ ಒಂದು ಸಾಫ್ಟ್ವೇರ್ ಏನೋ ಮಾಡ್ತಾ ಇದ್ದಾರಂತೆ, ಆದಷ್ಟು ಬೇಗ ಅದರಿಂದ ಎಲ್ಲರದ್ದು ಕೂಡ ಡಿಲೀಟ್ ಮಾಡಿ ಹಾಕ್ತಾರೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ತುಂಬ ಜನಕ್ಕೆ ಆಲ್ರೆಡಿ ತುಂಬ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. 1 ವರ್ಷ 2 ವರ್ಷದಿಂದನೂ ಕೂಡ ಸತ್ತಿರೋರು ದುಡ್ಡೆಲ್ಲ ತಗೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಾ ಇರುವಂಥದ್ದು. ಸೊ ಹಾಗಾಗಿ ಆದಷ್ಟು ನೀವೇ ವಾಲಂಟ್ರಿಯಾಗಿ ಹೋಗಿ ಮಾಡ್ಕೊಳ್ಳಿ, ಕ್ಯಾನ್ಸಲ್ನ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಹೆಸರಿಗೆ ನೀವು ಆ ಮನೆಯಲ್ಲಿ ಅತ್ತೆ ಯಾರಾದರೂ ಸತ್ತೋಗಿರ್ತಾರೆ ಅಂದರೆ ಅದನ್ನು ನಿಮ್ಮ ಹೆಸ್ರಿಗೆ ಮಾಡಿಸ್ಕೊಂಡು ನೀವು ಹೊಸದಾಗಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಲೇಟ್ ಆಗುತ್ತೆ, ಬಟ್ 100% ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ, ಓಕೆನಾ. ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಮತ್ತು ನಾಳಿನ ವೀಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಮತ್ತು ಇವತ್ತಿನ ಸಂಜೆವರೆಗೂ ಕೂಡ, ನಾಳೆವರೆಗೂ ಕೂಡ ಎಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗುತ್ತೆ, ಟೋಟಲಾಗಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಜಮಾ ಆಗಿದೆಯಾ ಅಂತ ಹೇಳ್ಬಿಟ್ಟು ನಾಳಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಕೆಲವೊಂದಿಷ್ಟು ಜನ ಫಲಾನುಭವಿಗಳು ನಮಗೆ 4,000 ಬಂದಿದೆ, ಹಾಗಾದರೆ 24, 25 ಬಿಡುಗಡೆ ಮಾಡಿದಾರಾ ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಇಲ್ಲ, 25 ಬಿಡುಗಡೆ ಮಾಡಿಲ್ಲ. ನಿಮಗೆ 23 ಏನಾದರೂ ಬ್ಯಾಲೆನ್ಸ್ ಇತ್ತು ಅಂತಂದರೆ ಮೇ ಬಿ ನಿಮಗೆ 23 ಹಾಗೆ 24ನೇ ಕಂತಿನ ಹಣ ಬಂದಿರುತ್ತೆ. 25 ಅಂತೂ ಖಂಡಿತವಾಗ್ಲೂ ಬಿಡುಗಡೆ ಆಗಿಲ್ಲ, ಓಕೆನಾ. 23 ಬಂದಿರುತ್ತೆ 100%. ನೀವು ಒಂದ್ಸರಿ ಬೇಕಾದರೆ ಹೋಗಿ ನಿಮ್ಮ DBT ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಪಾಸ್ಬುಕ್ಕಲ್ಲಿ ಎಂಟ್ರಿ ಆಗಿರುತ್ತಲ್ವಾ ನಿಮಗೆ ಹಣ ಬಂದಿರುವಂಥದ್ದು, ಅದನ್ನು ಚೆಕ್ ಮಾಡ್ಕೊಂಡ್ರು ಕೂಡ ನಿಮಗೆ ಎಷ್ಟು ಕಂತು ಬಂದಿದೆ ಕ್ಲಿಯರಾಗಿ 24 ಕಂತು ಬರಬೇಕಲ್ವ, 24 ಕೂಡ ಬಂದಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ ಕ್ಲಿಯರಾಗಿ. ಸೊ ಸಾಕಷ್ಟು ಜನರಿಗೆ 4-4 ಸಾವಿರ ಬಂದಿದೆ, ಬಟ್ ಅದು 23ನೇ ಕಂತಿನ ಹಣ ಪೆಂಡಿಂಗ್ ಹಣ ಇರುತ್ತಲ್ವ, ಅದು 23 ಹಾಗೆ 24 ಬಂದಿದೆ, ಹೊಸ ಕಂತೇನು ಬಿಡುಗಡೆ ಆಗಿರಲ್ಲ, ಓಕೆನಾ. ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ.
ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬಾ thanks ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.